Hi friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಆರಾಮದೀವಿ ನೋಡ್ರಿ. ಸೊ ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಾಕಂತೀನಿ. ಈಗ ಎದ್ದು ಒಂದು ಹಾಫ್ ಅನ್ ಅವರ್ ಆಗಿತ್ತು ಅಷ್ಟ. ನಮ್ಮ ಅಮ್ಮನೂ ಎದ್ದು ಈಗ ಕುಂತಾರ ನೋಡ್ರಿ. ಅಮ್ಮ, ನಿದ್ದೆ ಆತು? ಇಲ್ಲಿ ಸ್ವಲ್ಪ ಮುಕ್ಕೊಂಡಿದ್ದಲ್ಲ.
ಇದು ಒಳ್ಳಾಡಕ ಬರಲಿಲ್ಲ ನನಗೆ.
ಮತ್ತೆ ತಳ ಮುಕ್ಕೊಂಡಿನ? ಸೋಫಾ ಮುಕ್ಕೊಂಡಿಲ್ಲ ಮಾಮ. ಹೊಳಾಡಕ್ ಬರಂಗಿಲ್ಲ ಅಂತ ಮತ್ತೆ ತಳಗ ಇಲ್ಲೇ ಮುಕ್ಕೊಂಡಿದ್ರು ನೋಡ್ರಿ. ಸೊ ಇವತ್ತಿನ ಡೇ ವ್ಲಾಗ್ ಹಿಂಗೆಲ್ಲ ಹೋಗುತ್ತಂತ ನೋಡೋಣ ಅಂತ ತಂಗಿನೂ ಎದ್ದು ಈಗ ಬಂಡೆ ತೆಕ್ಕತ್ತಾಳ. ಅವ್ವನು ಜಲ್ದಿನೇ ಎದ್ದಿರ್ತಾಳ ನಮ್ಮವ್ವ. ಈಗ ಅಂಕರ್ ಇನ್ನೂ ಜಲ್ದಿ ಹೇಳ್ಬೇಕು, ಬಾಂತಿ ಅದಾಳಲ್ಲ ಮನ್ಯಾಗ. ಅದಕ್ಕೆ ನೋಡ್ರಿ, ಒಲಿ ಮ್ಯಾಗ ನಮ್ಮ ಅವ್ವ ಒಂದು ದೊಡ್ಡ ಗುಂಡಿನ ಇಟ್ಟು ಬಿಟ್ಟಾಳ. ತಂಗಿಗೆ ನೀರು ಹಾಕಕ್ ಬೇಕಲ್ಲ, ಸೊ ಹಂಗಾಗಿ ನೀರು ಕಾಸಿ ಜಲ್ದಿನ 4 ಗಂಟೆಗೆ ಎದ್ದಿರ್ಬೋದು ಅಂತ ಅನ್ಸತ್ತ. ತಂಗಿಗೆ ನೀರು ಹಾಕಿ ಕೊಟ್ಟಾಳ. ಇಲ್ಲಿ ರೊಟ್ಟಿ ಮಾಡಕ್ಕೂ ಜಿಗಿ ಹಾಕಿದ್ ನೋಡ್ರಿ. ನಮ್ಮ ಚಿನ್ನಿ ಅರಿವಿಲ್ಲ ನೋಡ್ರಿ, ಒಣಗೇ ಇಲ್ಲ. ಸೊ ಫ್ಯಾನ್ ಹಚ್ಚಿ ಫ್ಯಾನಿಗೆ ಒಣಗ್ಸಕ್ಕಂತೀವಿ. ಇಲ್ಲಿ ಮಳೆ ಹತ್ತೈತಿ. ಒಳ್ಳೆ ಬರ್ತಾನ ಬೇವ ಮುಂಜಾನೆ ಬಾ ಅಂತೇಳಿ ಮತ್ತೆ ನಾವು ಹೋಗ್ತೀವಲ್ಲ. ಈಗೇನು ಮಾಡಕ್ ಬೇವ? ರೊಟ್ಟಿ ಮಾಡಿ. ಆ ಗುಂಡಿ ತೆಗಿಯಂಗಿಲ್ಲ ನಾವನ?
ತೆಗಿಬೇಕು ಮತ್ತೆ ಉಸ್ರಿಗೆ ನಿಮ್ಮ ನೀರು ಜಾಕ ಮಾಡಿ ನೀವು.
ಅನಿತಾ.
ಆ ಹುಡುಗಿ ನೀರು ಹಾಕ್ತೀವಿ.
ಹೆಸರು ಇಡ್ತಾನ ಯಾಕೆ ಮುಂಜಾನೆ ಹಾಕ್ತಾರೆ ನೀರು?
ಮುಂಜಾನೆ ಹಾಕ್ತಾರ, ಹೆಸರು ಚೆನ್ನಿ ಮತ್ತೆ ಹಾಕ್ತಾರ ಅಂತ ಅಂತಾರ.
ಮಂದಿ ಹೆಂಗೆ ಮಾಡ್ತಾರ, ಒಬ್ಬ ಹಿರಿಯರು ಹೆಂಗೆ ಮಾಡ್ಯಾರ ಹಂಗ.
ಹೆಸರು ಏನೇನು ಇಡ್ತಾರನ್ನ ಕೇಳಿ ಹೇಳ್ತೀವಂದ್ರ.
ತವ್ರ ಮನ್ಯಾಗ ಯಾಕಿರ್ತಾರೋ ಬರೇ ಇದ ತಿಂಗಳ ಹಡದಿಂದ.
ಮತ್ತೆ ಎಸ್ ಒಂದ್ ವರ್ಷ ಇರ್ಬೇಕನ?
ಮತ್ತ ಅವ್ರ ಒಬ್ಬಾಕ ಅಕ್ಕ ಅವತ್ ಮೊನ್ನೆ ಹಡ್ದಿದ್ಲ, ಆ ಪಾಪುಗೆ ಏನೋ ಒಂದ್ ವರ್ಷ ಆತಂತ.
ಹಡ್ಕೊಂಡ್ ಹಳ ಬಂದಿರ್ತಾರ ಅವ್ರು. ಹಡದು ಗಂಡ ಮನೆಗೆ ಹೋಗಿ ಮತ್ತೆ ಬಂದಿರ್ತಾರ.
ಮತ್ತೆ ಎಷ್ಟು ದಿವ್ಸ ಇರ್ತಾರ?
ಬಚ್ಚಲ್ ಬದಲ್ ಮಾಡ್ಕೊಳಕ್ ಬಂದಿರ್ತಾರ.
ಬಚ್ಚಲ್ ಬದಲ್ ಅಂದ್ರ?
ತಿಕ್ಕಿದಿ ಬಂಡೆ. ತಣ್ಣೀರ್ ಹಾಕಿದೆ ಬೇವ? ಎಂತ ನಮ್ಗ ಹೆಂಗಾಗತ್ತ ತಣ್ಣೀರಪ್ಪ ಅಂದ್ರದೆ.
ಅಂದ್ರೆ
ನಿನ್ ಹಾಕಿ ಅದ ಒಳಮ 3 ದಿನ ಹಾಕ್ಬೇಕು.
ನೋಡ್ತಿದ್ರಲ್ಲ ಫ್ರೆಂಡ್ಸ್, ತಂಗಿ ಮಗು ಯಾವ ಪರಿ ಜೋರು ಅಳಾಕಂತೈತಿ ಅಂತೇಳಿ. ಅವ್ವ ನೀರು ಹಾಕಕ್ಕಂತಾಳ, ಬೆದರ್ ನೀರು, ತಣ್ಣೀರು ಹಾಕಕ್ಕಂತಾಳ. ಅದು ಬಿಸಿನೀರಲ್ಲ ಮತ್ತು ಬೆದರ್ ನೀರು ಅಂದ್ರೆ ಅದ ತಣ್ಣೀರು ಹಾಕೋದಕ್ಕನ ಬೆದರ್ ನೀರು ಅಂತಂದು ಹೇಳ್ತಾರೆ ನೋಡ್ರಿ. ಹುಟ್ಟಿದ ಕೂಡಲೇ ಹಾಕ್ತಾರಂತ. ಬಟ್ ಅಲ್ಲಿ ಹಾಸ್ಪಿಟ್ಲ್ ಒಳಗೆ ನರ್ಸದು ಹಾಕಿರಲ್ಲ ಗೊತ್ತಿಲ್ಲ. ಮನೆಗೆ ಬಂದಿಂದ ನಿನ್ನೆ ಸ್ವಲ್ಪ ಹಾಕ್ಯಾಳ, ಮತ್ತು ಇವತ್ತು ಸ್ವಲ್ಪ, ನಾಳೆ ಸ್ವಲ್ಪ ಹಾಕ್ತಾಳ. 3 ದಿನ ಹಾಕ್ಬೇಕಂತ ಕಂಟಿನ್ಯೂಸ್ ಆಗಿ. ಇದರಿಂದ ಮಕ್ಕಳು ಹೆದರಂಗಿಲ್ಲ ಅಂತ ನೋಡ್ರಿ. ಇನ್ ಫ್ಯೂಚರ್ ಒಳಗೆ ಹಿಂಗೆ ಮಕ್ಕಳು ಹಿಂಗೇನಾದ್ರು ಸೌಂಡ್ ಆದ ಕೂಡಲೇ ಹಿಂಗೆ ತುಣುಕ್ನ ಹಾರ್ತಾರೆ ನೋಡ್ರಿ. ಸೊ ಹಂಗೆ ಮಾಡಂಗಿಲ್ಲ ಅಂತ ಬೆದರ್ ನೀರು ಹಾಕೋದ್ರಿಂದ. ಸೊ ತಣ್ಣೀರು ಹಾಕಿದ ಕೂಡಲೇ ಚಿಟ್ಟನ ಚೀರಿದ್ಲು. ಎಷ್ಟು ಜೋರಾಗತ್ಲು ನೋಡಿದ್ರಲ್ಲ ನೀವು. ನನಗೊಂದು ರೀತಿ ಜೀವ ಹಿಂಡ್ದಂಗಾಯ್ತು. ಮೊದಲು ಒಂದು ಎರಡು ಮೂರು ಚರಿಗೆ ತಣ್ಣೀರು ಹಾಕಿ, ಆ ನಂತರ ಬಿಸಿನೀರು ಹಾಕಿ ಜಳಕ ಮಾಡಿಸ್ಕೊಂಡು ಬಂದು ಈಗ ಮತ್ತು ಪಾಪುಗ ಧೂಪ ಹಾಕಿದ್ಲು ನೋಡ್ರಿ. ಸೊ ಈ ರೀತಿ ಹುಟ್ಟಿದ ಮಗುಗೆ ಬೆದರ್ ನೀರು ಹಾಕುವಂಥ ಪದ್ಧತಿ ನಿಮ್ಮ ಕಡೆನೂ ಐತೇನಾ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನೋಡ್ತಿರುವಂತಹ ವ್ಯೂವರ್ಸು, ಇದು ಬಿಟ್ಟು ಬೇರೆ ಪದ್ಧತಿ ಏನಾದರೂ ಇತ್ತು ಅಂತಂದ್ರೆ ಅದನ್ನು ಹೇಳ್ರಿ. ನನಗೂ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ. ವಾವ್, ಅದು ಬೋಗಣಿ ಮಾಡೋದಕ್ಕೆ.
ಹಾಕಿದ.
ಏನ್ ಬಾಳ ಬೇಕು. ನಾನು ಬೇಕು ಮತ್ತೆ ನಾ ಹಾಕೊಂತೀನಿ. ಅಪ್ಪ ಮಾಡ್ಬೇಕು, ನಾ ಮಾಡ್ಬೇಕು, ಅರಿಣ ಮಾಡಿಸ್ಬೇಕು. ಸ್ನಾನ ಹೋಗ್, ತಲೆ ಬಾಚ್ಕೋ ಹೋಗು. ತಲೆ ಬಾಚ್ಕೋ ಹೋಗು. ಅಲ್ಲೇ ಮಾಡ್ತೀಯ ಮಕ್ಕೊಂದಾಗ ಹೋಗು.
ಯಾಕ ಇದು ಯಾರಿಗೆ?
ಆಕಿಗೆ ನಾ ಆರಾಕಿತೀನಿ.
ಇದು ತಗೊಂಡ ತಳಕಿದನ.
ಆಚೆ ಕಡೆ ಹೋಗಿದ್ರು.
ಆಚೆ ಕಡೆ ಹೋಗು, ಗುಂಡಿ ಇಟ್ಟಾಳ.
ಇನ್ನೂ ಹುಳ ಬರಾಕತ್ತೈತಿ. ಆಕಿ ಮಕ್ಕೊಂಡ ಏಳು ಆಗೈತಿ ಈಗ. ಈ ಬೆಲ್ಲ ಜಜ್ಜಿ ಏನ್ ಮಾಡ್ರ? ಹೊರಗೆ ಕುಗ್ಗಿ ಮಾಡಾರ. ಇನ್ನು ನೋಡ್ರಿ ಫ್ರೆಂಡ್ಸ್, ನಾನು ಅರ್ಬಿಗಳನ್ನೆಲ್ಲ ಮಡ್ಚಿಟ್ಕೊಂಡು ಬ್ಯಾಗ್ ಪ್ಯಾಕ್ ಮಾಡ್ಕೋಬೇಕು. ಸೊ ಹಾಗಾಗಿ ಎಲ್ಲ ಅರ್ಬಿಗಳ್ನ ಹುಡ್ಕ್ಯಾಡ್ಕೊಂಡು ತೊಗೊಂಡು ಬಂದೆ, ಯಾರ್ಯಾರು ಎಲ್ಲೆಲ್ಲಿ ಅದಾವ ಅಂತೇಳಿ. ಇಲ್ಲಿ ಸ್ವಲ್ಪ ಸ್ವಲ್ಪ ಮಳೆಯಾಗಿ ಸರಿಯಾಗಿ ಅರ್ಬಿಗಳು ಒಣಗೇ ಇಲ್ಲ. ಒಂದು ಸ್ವಲ್ಪ ಇಲ್ಲಿದ್ರೆ ಒಂದು ಸ್ವಲ್ಪ ಅಲ್ಲಿ ಸೋಫಾ ಮ್ಯಾಗ, ಅಟ್ಟದ ಮ್ಯಾಗ. ಸೊ ಹಿಂಗೆ ಅಷ್ಟು ಹುಡ್ಕ್ಯಾಡ್ಕೊಂಡು ತೊಗೊಂಬಂದು ಈಗೆಲ್ಲ ಮಡ್ಚಿ ಇಟ್ಕೊಳಕಂತೀನಿ ನೋಡ್ರಿ. ಭಾಳ ಏನು ಅರ್ಬಿಗಳೇನು ತಂದಿಲ್ಲ, 2 ದಿನದ ಮಟ್ಟಿಗೆ ಅಷ್ಟೇ ಅಲ್ಲ. ಹಬ್ಬ ಹಿಂಗೆ ಏನಾದ್ರು ಫೆಸ್ಟಿವಲ್ ಇದ್ರೆ ಹಿಂಗೆ ಸೀರೆ, ಎಕ್ಸ್ಟ್ರಾ ಬಟ್ಟೆಗಳದು ತಂದಿರ್ತೀವಿ. ಈಗ ಏನು ಡೈಲಿ ವೇರ್ ಬಟ್ಟೆಗಳು ಅಷ್ಟೇ ತೊಗೊಂಬಂದಿರೋದು.
ಸೊ ಹಾಗಾಗಿ ಬ್ಯಾಗನ್ನು ಪ್ಯಾಕ್ ಮಾಡ್ಕೊಳ್ಳೋದು ಭಾಳ ಏನಿಲ್ಲ, ಜಸ್ಟ್ ಎರಡು ಬ್ಯಾಗ್ ಅದಾವ ಅಷ್ಟ. ಸಡನ್ನಾಗಿ ಬಂದಿದ್ದಲ್ಲ ಊರಿಗೆ, ಕಡೆಗೆ ಯಾವ ಅರ್ಬಿಗಳು ಇರ್ತಾವೆ ಅವ್ನು ಬಡ ಬಡ ಹೇಳ್ಕೊಂಡು ಬ್ಯಾಗ್ನಾಗ ತುರ್ಕೊಂಡು ಬಂದಿದ್ದು ನೋಡ್ರಿ. ಹಿಂಗೆ ಪ್ರತಿ ಸಲ ಬಂದ ಹಿಂಗೆ ಟ್ರೋಲಿ ಬ್ಯಾಗು ಅದು ಇದು ಅಂತ ಎಕ್ಸ್ಟ್ರಾ ಒಂದು ಮೂರು ನಾಲ್ಕು ಬ್ಯಾಗ್ ಆಗಿರೋವು.
ತಗೋ ಬ್ಯಾವು.
ಹಾಂ, ಒಂದ ಬರೇ ಒಂದ ಗುಟ್ಟದು. ಹಾಂ, ಐದು ಬರೇ.
ಅದು ಕಾಲಾಗ ತುದಾಡೋದು.
ಹಾಂ, ಸೊ ನಡಿ, ಜಜ್ಜಿ ಮಾಡೋಗು. ಇದಕ್ಕೇನ್ ಈಗ ಬೆಲ್ಲ ಚಪಾತಿ ಅಷ್ಟ ಹರ್ದಾಕಿರೇನ ಈಗ?
ಇಲ್ಲೊಂದೈತ್ ನೋಡು.
ಅಲ್ಲ, ಬೆಲ್ಲ ಕಿವಿ, ಚಪಾತಿ ಕಿವಿ, ಅದಕ್ಕೆ ಕಿವಿ.
ಹಾ, ಮತ್ ಕೊಬ್ಬರಿ ಕೊಬ್ಬರಿ ತುರಿದು,
ಚಾ ಮಾಡಿಲ್ಲ ಆಕಿ ನಿಮ್ಮಮ್ಮ.
ಗೊಬ್ಬರಿಲ್ಲ.
ಇವ್ರು ಕುಡ್ತಾರ ಚಾ ಮಾಡಿದ್ರು ಹೌದಲ್ಲ?
ಕೊಬ್ಬರಿ ಒಣ ಕೊಬ್ಬರಿ ಇರ್ಬೇಕಲ್ಲ, ತುರ್ದು ಹಾಕ.
ನಾನು ನೀನು ಕುಡ್ತಾರಂತ ಚಾ ಮಾಡಿಲ್ಲ ಆಕಿ. ಯಾಕೆ
ಚಾ ಕೊಡಲ್ಲ.
ಹಾಕನ. ಏನ್ ಪಲ್ಯ ಮಾಡ್ತೀರಿ? ಬೇಳೆ ಪಲ್ಯ.
ತೊಗರಿಲ್ಲವು.
ತಳಕ್ ಕುಂದ್ರ ಅರವಿಂದ್ ಸರಿಯಾಗಿ.
ಸತಿ.
ಕೊಬ್ಬರಿ ಲಾಭೆ
ಇವ ಕೊಬ್ಬರಿ ಅದಾವ, ಒಂದು ಹೆಚ್ಚು ಹಾಕ್ಬೇಕು ನೋಡು.
ತುರಿ ಮನೆಯಲ್ಲೇ ತುರ್ದು ಹಾಕ್ಬೇಕು, ಅಂದ್ರೆ ಮತ್ತೊಂದು ಸ್ವಲ್ಪ ಟೇಸ್ಟ್ ಆಕೈತಿ. ಇದಕ್ಕೆ ನೀರು ಕಮ್ಮಿ ಅದ ನೋಡು.
ಅವು ಉಳ್ಳಾಗಡ್ಡಿ ಬೇಡ.
ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಇದ್ರೆ ಒಂದು ಬೆಳ್ಳುಳ್ಳಿ ಜಜ್ಜಿ ಒಗ್ಗರಣೆ.
ಸಾಂದೈತಿ, ಎರಡು ಅನಿಸ್ತೀನಿ.
ಓಕೆ ಫ್ರೆಂಡ್ಸ್, ಈಗ ಮೊದಲು ಮಕ್ಕಳನ್ನ ರೆಡಿ ಮಾಡಿಬಿಟ್ಟು ಈಗ ನೋಡ್ರಿ ನಾನು ರೆಡಿ ಯಾಕಂತೇನೆ. ಅನ್ವಿತಾ ಆಲ್ರೆಡಿ ಮೊದಲು ರೆಡಿ ಆಗ್ಯಾಳ. ಅರ್ವಿನ ನಾನು ಈಗ ಅವನು ಸ್ನಾನ ಮಾಡಿಸಿ ಡ್ರೆಸ್ ಹಾಕಿ ರೆಡಿ ಮಾಡೇನಿ. ಈಗ ನಾನು ಹೋಗ್ಬೇಕಷ್ಟ. ಈಗ ರೆಡಿ ಆಗಿಬಿಟ್ರೆ ಇನ್ನು ಹೊರಡೋದಷ್ಟ. ಮತ್ತಿನ್ನ 4 ದಿನಕ್ಕೆ ಓಡಿ ಬರೋದಾಗತ್ತೇನೋ ಗೊತ್ತಿಲ್ಲ. ಯಾಕಂತಂದ್ರೆ ತಂಗಿ ಮಗುಗೆ 13 ದಿನಕ್ಕನ ಹೆಸರು ಇಡ್ತೀವಿ ಅಂತೇಳಿ ಅನ್ನಕ್ಕಂತಿದ್ರು. 13 ದಿನ ಅಂದ್ರೆ ಪಾಪ ಇನ್ನೂ ಭಾಳ ಅಂದ್ರೆ ಭಾಳ ಸಣ್ಣದಿರುತ್ತೆ. ಮತ್ತು ನಮಗೂ ಇನ್ನೂ 4 ದಿನದಾಗ ಹೊಳೆ ಬರೋದು ಅಂದ್ರೆ ನಮಗೂ ತ್ರಾಸಾಗತ್ತೆ. ಸೊ 13 ದಿನಕ್ಕೆ ಬೇಡ, 20 ದಿನದ ಮೇಲೆ ಇಲ್ಲಾಂದ್ರೆ 20 ದಿನ ಒಳಗೆ ಇಡ್ರಿ ಅಂತಂದು ಹೇಳಿವಿ. ನೋಡೋಣ ಏನೇನು ಆಕೈತಿ ಅಂತ.
ಸೂಸ್ಲ ಹೆಚ್ಚು ಬಿಡಂಗಾದ್ರ ಹೆಚ್ಚು ಬಿಟ್ರೆ ಉಳ್ಳಾಗಡ್ಡಿ.
ಹುಗ್ಗಿ ಮಾಡೈತೆ ನೋಡಿ, ಹರಕುಗ್ಗಿ ಸ್ಪೆಷಲ್.
ಅದ್ರ ಬರ್ಪಿಕ್ಕಿ ಉಣ್ರಿ ಮನುಷ್ಯನಿಟ್ಟು.
ಅನ್ವಿತ, ಹರಕುಗ್ಗಿಗ
ಅದ್ರ ಖಾರ ಉಪ್ಪು ಹಾಕಿ ಒಗ್ಗರಣೆ ಉಪ್ಪಿಟ್ಟು ಒಗ್ಗರಣೆ ಕೊಟ್ಟಿದ್ರ ಅದನ್ನ ಉಣ್ತಿದ್ರು. ಸಿಹಿ ಆಗೈತೆ ಅದು.
ಬಾಸಿ ಆಗೈತಿ.
ಇಲ್ಲ, ಆಗಿಲ್ಲ.
ಬರ್ರಿ ಫ್ರೆಂಡ್ಸ್, ನಾಷ್ಟ ಮಾಡೋಣ ಅಂತ. ನಮ್ಮ ಮನೆ ನೋಡ್ರಿ ಇವತ್ತು ಮುಂಜಾನೆ ಹರಕುಗ್ಗಿ ಮಾಡೈತಿ. ಬಿಡಿ ಅವ ಟೈಮಿಗೆ ಹೊತ್ತಾಗಿತ್ತು ಹೋಗ್ತೀವಿ ಅಂತೇಳಿ ಹೋಗೋ ಟೈಮ್ನಾಗ ಸುಧಾ ಮಾಡ್ತಾರ ನೋಡು. ಹಾ,
ತಗೊಂಡ
ಬಿಡುವೆ.
ಸ್ವಲ್ಪ ಮಾತ್ರ.
ಬೆಳಗಾವಿ ಒಳಗ ಇದನ್ ಮಣ್ ತಗೊಂಡ್ ತೇರಿ ಮಣ್ ತಗೊಂಡ ಇಂತಾತನ ಬೆಳಗಾವಿ ಒಳಗ.
ಸುಮಾರು ಯಾಕೆ ಮಾಡಕ್ ಹೋಗ್ಬೇಕು?
ನಿನ್ ಮಗಳು ಉಣ್ಣಾಕಲ್ಲ ಅಂತ.
ಉಂಡ ಏನು ತಿಂದಿಲ್ಲ ನಮ್ಗೆ ಆಕಿ. ಆಗ ಕರ್ಕೊಂಡು ಹೋಗ್ತೀವಿ ಆಕಿ ಉಪವಾಸ.
ಎಂತ ಚಲೋ ಪಲ್ಯ ಆಗೈತಿ.
ಎಂತ ಚಲೋ ಪಲ್ಯ ಆಗೈತಿ. ಏಟೋ ಒಂದು ಉಪ್ಪು ಹಾಕಿನಿ, ಏಟೋ ಒಂದು ಖಾರ ಹಾಕಿನಿ, ಒಳ್ಳೆ ಅರ್ಶಿನ ಪುಡಿ ಹಾಕಿನಿ, ಏಟಕದಕ್ಕ ಹಸಿ ಪಲ್ಯ ಆಗೈತಿ.
ಅದನ್ನ ಎಟ್ಟಕ್ಕೊಂದು ಅರ್ಧ ಕೊಟ್ಟಿನಿ, ಅದು ಖಾರ ಇಲ್ಲ.
ಹೌದಲ್ಲವ?
ಹ್ಞೂ.
ಆಮೇಲೆ ಎಷ್ಟೊಂದು ನಿಂಬೆ ಅರ್ಧ ಸೌಟ್ ಐತಂದ್ರ ಆ ಸೌಟಿನ ತುಂಬ.
ರೊಟ್ಟಿ ಮಾಡ್ತೀನಿ.
ನಿನ್ನ ಗಂಗಾ ಎಲ್ಲಿಟ್ಟಿತ್ತ? ನಾನು ಇಟ್ಟು ಹರ್ತಿದ್ದೀನಿ.
ಹ್ಞೂ, ಅದು ತಗೊಂಡು ಮುಚ್ಚಿದೆ.
ನೀನು ಭಾಳ.
ಹ್ಞೂ.
ಆ ಮೊನ್ನೆ ಇಟ್ಟ ಹೋಗ್ತಾಳೆ ಈಗ ಎಮ್ಮ ಭಾಳ ತಂದ.
ಯಮ್ಮ ತಗದಿ ನೋಡಲ್ಲಿ ಇಟ್ಟಿ.
ಯಪ್ಪ, ಎಲ್ಲಿ ನೀರು ಚೆಲ್ಲವು?
ಇಲ್ಲ.
ಅವನ ಕರ್ಕೊಂಡು.
ಯಾಕ ನಿನ್ ಹೆಂಡತಿ ಪಾಲಿ, ನಿನ್ನ ಪಾಲಿ, ಇಬ್ಬರು ಪಾಲಿ ನೋಡೋದು ಬಿಡಪ್ಪ ಇವಾಗ.
ಇಲ್ಲ, ಹೆಂಡತಿ ಪಾಲಿಂದ ಅಪ್ಪ.
ರೊಟ್ಟಿ ಹಚ್ಚಿ ಕೊಡಪ್ಪ.
ಮೂರ್ ತಲೆ ಉಣ್ಬೇಕೇನು ಅಪ್ಪ ಈಗ ಹುಗ್ಗಿ?
ಮತ್ತೆ ಬರ್ತೈತಿ.
ಅವನ ಕೊಡು.
ಅಲ್ಲಿಂದ ಕಟ್ಟಿಗೆ ಇಟ್ಟಿತ್ತು.
ಯಾಕೆ ಕುಡಲ್ಲ ಅಪ್ಪ ಹಾಕೊಡ್ ಹುಗ್ಗಿ.
ಹುಗ್ಗಿ ಉಣ್ಣಲ್ಲ ಅವ.
ಒಂದ್ ಚಮಚ.
ರೊಟ್ಟಿ ಕೊಡು. ಉಣ್ಣಲ್ಲವ.
ಅನ್ವಿತಾ.
ಅನ್ವಿತಾ.
ನಿನ್ ಗಂಗಾ ಕೊಡ್ತೇನೆ.
ನೀವು ಏನದ ಡಬ್ಬಿ?
ಇವ್ ನಮ್ಮನೆ ಹಾಕ್ಬೆ.
ಹಿಂಗೆ
ಏನು ಎತ್ತು ತಗೊಂಡು ಆರಾಮ. ನಾವು ಹೊಂಟೀವಿ. ಹೊಂಟೀವಿ ನಾವು. ಚಿನ್ನಿ ಹಾಕಿನಿ ಎಷ್ಟೊತ್ತ ಮಕ್ಕೊಂಡು ಆಕಿಗೂ ಎದ್ದು ಹಾಲು ಕುಡಿಸು. ಭಾಳ ತಾತ ಅಳಮಳ ಎಬ್ಸಿ ಎಬ್ಸಿ ಕುಡಿಸು. ಹೇಳಿ ನೀನು ಯಾಕೆ ಕೂದ್ಲು ಅರ್ಯಾವನ ಅರೇವ. ಮತ್ ನಿಮಗ್ ಸೂಸ್ಲ ಊಟ ಹಾಕ್ತೀರಿ?
ಇವತ್ತಿನ ಇಲ್ಲಿ.
ಈಗ ತಿಂದೀವಲ್ಲಿ ಇಲ್ಲಿ. ನಾನು ತಿಂದಿನಿ, ಅನ್ವಿತನು ತಿಂದಾಳ, ಅರವಿಂದ್ ಒಬ್ಬನ ತಿಂದಿ ನೋಡು, ಆಟಕ್ಕೆ ನಿಂತಾನ. ಎಸ್ ಫ್ರೆಂಡ್ಸ್, ಈಗ ನೋಡ್ರಿ ಕಟ್ಟಿಗೆ ಹೊಡಿಯೋರು ಬಂದಾರ. ಸೊ ಅಷ್ಟು ಎಲ್ಲ ಕಟ್ಟಿಗೆ ಕೊಟ್ರೆ ಆಗಲ್ಲೇನ ಅವ್ವ ಮತ್ತು ತಂಗಿ ಎಲ್ಲ ಹಿರಿದು ಹೊರಗೆ ಕಟ್ಟಿಗೆ ಹೊಡ್ಯಾಕಂತಾರ. ಅಪ್ಪ ಈಗ ಕಟ್ಟಿಗೆ ಹೊಡೆದಿದ್ದು ಹೊಡೆದಿದ್ದು ಎಲ್ಲ ತೊಗೊಂಬಂದು ಮನೆಯೊಳಗೆ ಹಾಕಕ್ಕಂತಾರೆ. ಈಗ ತಂಗಿ ಬಾಣಂತಿಯಲ್ಲ, ಸೊ ದಿನ 3ರಿಂದ 4 ಕೊಡ ನೀರು ಕಾಯಿಸಿ ಹಾಕ್ಬೇಕು ಆಕಿಗೆ 2 ಟೈಮು, ಬೆಳಗ್ಗೆ ಮತ್ತು ಸಂಜೆ. ಸೊ ಹಂಗಾಗಿ ಕಟ್ಗೆಗಳು ಈ ಟೈಮ್ನಾಗ ಎಷ್ಟಿದ್ರೂ ಸಾಲಂಗಿಲ್ಲ. ಈಗ ಕಟ್ಗೆ ಹೊಡ್ಸಿ ಇಟ್ಕೊಳಕಂತಾರ. ವಾವ್, ಬಂದೆ. ಟಾಟಾ.
ಹೋಗ್ ಬರ್ರಿ.
ಹ್ಞೂ.
ಇನ್ 4 ದಿನಕ್ಕೆ ಬರ್ರಿ.
4 ದಿನ ಆಗತ್ತ. ಮತ್ತೆ ನೀವು ನಿಮ್ಮತ್ತೆ ಡೇಟ್ ಚೇಂಜ್ ಮಾಡ್ರೆ ಚಲೋ ಆಗತ್ತೆ. 15ಕ್ಕರ ಹಿಂಗೆ 19ಕ್ಕರ ಚಲೋ ಆಗತ್ತ ನಮ್ಗೆಲ್ಲ.
ನಮ್ಮ ಹಿಂಗ ಹಿಡಿ ಕೊಡುದು.
ಅಲ್ಲಿ ಮ್ಯಾಕ್ ನಿಂಗೆ ಕಾಲ್
ಅಂದ್ರ ಇದು ಉಗುರದಲ್ಲ ಚುಚ್ಚು ಆಮೇಲೆ. ಅಜ್ಜಿ ಕೆಲಸ ಮಾಡ ಅನ್ವಿತಾ ಅರ್ವಿನ್.
ಯಪ್ಪ.
ಅಜ್ಜಿ ತಾತ ಕೆಲಸ ಮಾಡ್ರಿ.
ಎತ್ತೊಯ್ಯವನ ಎತ್ತೊಯ್ಯವನ. ಅಯ್ಯ ಅಡಗ ಅಡಿ ಎತ್ತೊಯ್ಯವ.
ಯಪ್ಪ ಕಾಲ್ ಕೊಡು.
ಅಡಿ
ಇಲ್ಲಿ ನೋಡಿ,
ಗಾಡ್ಯಾಗ ದೇವ್ರ ಕಡೆ.
ನಿಮ್ಮ ಹುಡುಗಿ ಕಾಯೋರು ಯಾರಕ್ಕಿನ?
ನೀ ಅದಿಯಲ್ಲ.
ಅದಕ್ಕೆ ನನಗೆ ಮಾಡೋದು ನನಗೆ.
ಒಂದ್ ನೀ ಒಬ್ಬನ ಸಾಕಿಗೆ ಮನ್ಸಕ ನೀನ ಕಾಯ್ಬೇಕು ಮುಂದ್ ಕುಂತ.
ನೀವ ಕಾಕೋಬೇಕಿನ್ ನಿಮ್ಮ ಮಗಳ.
ನಾವ್ ಕಾಕೊಂತೇವಳ ಕಾಕೊಂಡ್ ಅಲ್ಲಿ ನಿಮ್ ಮನಿ ದಾಟ ಮಟ ನೀನ ಕಾಯ್ದೀಗ. ನೀನು ಅವ್ವ ನೀವ್ ಅದಿರಲ್ಲ ಕಾಯಕ. ಆ ಟೈಮ. ವಾವ್. ಹ್ಮ್ ಬಾಯ್. ಓಕೆ ಬಾಯ್ ಅಮ್ಮ, ಹೋಗಿ ಬರ್ತೀವಿ. ಹಾ, ಆರಾಮದೀವಿ. ನೀವು? ಬಲೂನ್ ತಗೊಂಬಂದೆ ಅನ್ವಿತ ಅವನು ಕೈಯಾಗ ಹಿಡ್ಕೊಂಡು. ಹಾ, ಬಸ್ನ್ಯಾಗ ಅವ ಎಲ್ಲಿ ಇದಕ್ಕವು ಬಸ್ ಗದ್ಲಿತ್ತಂದ್ರ. ಹಾ, ಬಲೂನು ತಗೊಂಬಂದಾರ ಅವನು. ಹಾ
ಸ್ಕೂಲಿಗೆ ಹೋಗ್ತಲ್ಲ ಹಂಗಂತಲ್ಲ.
ಹ್ಞೂ, ನಾನು ಸ್ಕೂಲಿಗೆ ಹೊಂಟಿ ನೋಡ್ರ ನೀನ. ಹಾ, ಈಗ ನೋಡ್ರಿ ಫ್ರೆಂಡ್ಸ್, ಬದಾಮಿಗೆ ಬಂದು ಬೆಳಗಾವಿ ಬಸ್ ಒಳಗೆ ಕುಂತೇವಿ. ಸೊ ಈ ಬಸ್ ಸಿಗುತ್ತಾ ಇಲ್ವಾ ಅಂತ ಅನ್ಕೊಂಡಿದ್ದೆ. ಸೊ ಫೈನಲಿ ಸಿಕ್ತು. ಇನ್ನೊಂದು 2 ನಿಮಿಷ ಅಷ್ಟ ಐತಿ ಬಸ್ ಬಿಡಾಕ. ಅಂತೂ ಎಲ್ಲಿ ಬಸ್ ಅವ ನಮ್ಗೆ ಸಿಗ್ತೈತೋ ಇಲ್ವೋ ಅಂತ ಅನ್ಕೊಂಡಿದ್ದೆ. ಸೊ ಫೈನಲಿ ಸಿಕ್ತು ನೋಡ್ರಿ, ಚಲೋ ಆಯ್ತು. ಇಲ್ಲ ಸಿಗ್ಲಿಲ್ಲ ಅಂದಿದ್ರೆ ಏನಾಕಿತ್ತು ಅಂದ್ರೆ ಹತ್ತು ಇಳಿದು ಹತ್ತು ಇಳಿದು ಮಾಡ್ಬೇಕಾಕಿತ್ತು ಕುಳ್ಗೇರಿಗೆ ರಾಮದುರ್ಗಕ್ಕೆ. ಒಂದು 2 ನಿಮಿಷ ಲೇಟಾಗಿ ಬಂದಿದ್ರು ಬಸ್ ತಪ್ಪಿಸ್ಕೊಂಡ್ಬಿಡ್ತಿದ್ವಿ. ಪುಣ್ಯಕ್ಕೆ ಸಿಕ್ತು ಬಸ್ಸು. ಆರಾಮಾಗಿ ಈಗ ಬದಾಮಿಯಿಂದ ಡೈರೆಕ್ಟ್ ಬೆಳಗಾವಿವರೆಗೂ ಜರ್ನಿ ಮಾಡ್ಬೋದು ನೋಡ್ರಿ. ಓಕೆ, ನಾನು ನೆಕ್ಸ್ಟು ಯರಗಟ್ಟಿ ಬಂದಿಂದ ವ್ಲಾಗ್ ಕಂಟಿನ್ಯೂ ಮಾಡಿ ನೋಡ್ರಿ. ಬದಾಮಿ ಬಸ್ ಹತ್ತಿಂದ ಯರಗಟ್ಟಿ ಬರೋವರೆಗೂ ಆರಾಮಾಗಿ ನಿದ್ದೆ ಮಾಡಿದ್ವಿ. ಫುಲ್ಲು ಒಂದು ರೀತಿ ಟಯರ್ಡ್ ಆಗಿರೋದ್ರಿಂದ ಒಟ್ನಲ್ಲಿ ರೆಸ್ಟೇ ಇಲ್ಲಲ್ಲ, ಕಂಟಿನ್ಯೂಸ್ ಆಗಿ ಫುಲ್ಲು ಬ್ಯುಸಿ. ಹಾಗಾಗಿ ಫುಲ್ ಟಯರ್ಡ್ನೆಸ್ ಇರೋದ್ರಿಂದ ನಿದ್ದೆ ಮಾಡಿದ್ರಾಯ್ತಂತ ನಿದ್ದೆ ಮಾಡಿದ್ವಿ. ವ್ಲಾಗ್ ಕಂಟಿನ್ಯೂ ಏನು ಮಾಡಲಿಲ್ಲ.
ಏನು ಮಾಡೋದು ಅಂತಂದು. ಮತ್ತು ಯರಗಟ್ಟೆ ಒಳಗೆ ಅಲ್ಲೇ ಅನ್ವಿತ ಉತ್ತಪ್ಪ ಬೇಕು ಅಂತಂದು, ಸಿಕ್ಕಿದ್ರೆ ತೊಗೊಂಬರ್ತೀನಿ ಅಂತಂದೆ. ಸೊ ಸಿಕ್ತು ಉತ್ತಪ್ಪ. ಬಸ್ ಸ್ಟಾಪಿಂದ ಹೊರಗೆ ಹೋಗಿ ತೊಗೊಂಬರ್ಬೇಕು ಉತ್ತಪ್ಪ ಅಂದ್ರೆ ಚೆನ್ನಾಗಿ ಸಿಗ್ತೈತಿ. ಟೈಮ್ ಇತ್ತಂದ್ರೆ ಬಸ್ ಸ್ಟಾಪಿಂದ ಹೊರಗೆ ಹೋಗಿ ಫುಡ್ಡು ತೊಗೊಂಬರ್ಬೋದು. ಟೈಮ್ ಇಲ್ಲ ಅಂತಂದ್ರೆ ಒಂದು ನೋಡ್ರಿ, ಮಾರ್ನಿಂಗ್ ಟೈಮ್ನಾಗಂತೂ ಆಗೋದಿಲ್ಲ. ನಸಿನಾಗ ಏನು ಹೊಕ್ಕಿವಲ್ಲ, ಆ ಟೈಮ್ನಾಗ ಯರಗಟ್ಟಾಗ ಬಳತನ ನಿಂದ್ರಸಂಗಿಲ್ಲ ಬಸ್. ಇನ್ನು ಉಳ್ದಿದ್ದ ಟೈಮ್ನಾಗ ಲೇಟ್ ಆಗೋದು ಹೊಕ್ಕಿವಲ್ಲ, ಸೊ ಅವಾಗ ಯರಗಟ್ಟಾಗ ಬಳತನ ನಿಂದ್ರಸತ್ ನೋಡ್ರಿ, ಅವಾಗ ಹೋಗಿ ತೊಗೊಂಬರ್ಬೋದು. ಬಸ್ ಸ್ಟಾಪ್ ಒಳಗೆ ಅಂಕರ್ ಒಂದೇ ಒಂದು ಐತಿ ಹೋಟೆಲು, ಅಲ್ಲಿ ಚಲೋನ ಇರಂಗಿಲ್ಲ. ಚಟ್ನಿನೂ ಚೆನ್ನಾಗಿರಲ್ಲ, ಸಾಂಬಾರು ಚೆನ್ನಾಗಿರಲ್ಲ, ಇಡ್ಲಿ ವಡ ಏನೂ ಚೆನ್ನಾಗಿರಂಗಿಲ್ಲ. ಯಾವಾಗಮ್ಮ ವಡ ಗಮ್ ಥರ ಇತ್ತು. ಉಳ್ದಿದ್ದು ಪಳ್ದಿದ್ದು ಎಲ್ಲ ಅದನ್ನ ಹೊಳ್ಳಿ ಎಣ್ಣೆ ಒಳಗೆ ಹಾಕಿ ಕರೆದು ಬಿಸಿ ಮಾಡಿ ಕೊಟ್ಟಿದ್ರು. ಹಿಂಗ್ಯಾಕೈತಿದು ವಡ ಅಂಥೇಳಿ ಅನ್ನಿಸ್ತು. ಮತ್ತು ಆಗ ಹೊಳ್ಳೋಗಿ ಕೊಟ್ಟು ಗಲಾಟೆ ಮಾಡಿ ಬೈದು ಬಂದ್ವಿ. ಸೊ ತಪ್ಪೈತ್ರಿ, ಭಾಳ ಗಲಾಟೆ ಮಾಡಬೇಡ್ರಿ ಅಂತಂದು ಹೇಳ್ತಾರೆ. ಅವತ್ತಿಂದ ಅಲ್ಲಿ ತರೋದನ್ನ ಎಲ್ಲ ಹೊರಗೆ ಹೋಗಿನ ತೊಗೊಂಬಂದಿರ್ತೀವಿ ನೋಡ್ರಿ. ಓಕೆ ಫ್ರೆಂಡ್ಸ್, ಮಧ್ಯಾಹ್ನ ಊಟ ಅಂತೂ ಮಾಡಿದ್ವಿ, ಮಸ್ತಾಗಿತ್ತು ಉತ್ತಪ್ಪ ಮಾತ್ರ, ಸಖತ್ ಬ್ಯಾಟಿಂಗ್ ಮಾಡಿದ್ವಿ. ಈಗ ಎಲ್ಲಿದ್ದೀವಿ ಅಂತಂದ್ರೆ ಬೆಳಗಾವಿ ನಿಯರ್ ಅದೀವಿ ನೋಡ್ರಿ ಫ್ರೆಂಡ್ಸ್. ಮಳೆ ಸ್ಟಾರ್ಟ್ ಆಗಿಬಿಟ್ಟೈತಿ. ಸೊ ಬೆಳಗಾವಿ ನಿಯರ್ ಬಂದ ಕೂಡಲೇ ತಣ್ಣಗ ಗಾಳಿ, ಥಂಡಿ ಥಂಡಿ ಚಾಲೂ ಆಯಿತು. ಮತ್ತು ಬ್ಯಾಗ್ನಾಗ ಇದ್ದಿದ್ದೆಲ್ಲ ಸ್ವೆಟರ್ಗಳನ್ನ ಎಳ್ಕೊಂಡು ಅಷ್ಟ್ರು ಹಾಕ್ಕೊಂಡ್ವಿ.
ಹ್ಞೂ, ಮತ್ ಗಾಡ್ಯಾಗ ಬಿದ್ದೈತ್ ನೋಡೋದು ಹಾಗಾರ. ಮತ್ ಇನ್ನೊಂದ್ ಬಂದಾಗ ಒಯ್ಯಂತಾರ ಆಯ್ತು.
ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಮನೆಗೆ ಬರುತ್ತಲೇ 3:30 ಆಗಿತ್ತು ಟೈಮು. ಸೊ ಮನೆಗೆ ಬಂದ ಕೂಡಲೇ ಅರ್ವಿ ನೋಡ್ರಿ ಫೋನ್ ಮಾಡಕ್ಕಂತಾನ ಅವ್ರ ಅಜ್ಜಿಗೆ. ಯಾಕಂತಂದ್ರೆ ಬರ್ಬೇಕಾದ್ರೆ ಮಣ್ಣು ತೊಗೊಂಬಂದಿದ್ದ ಬಸವಣ್ಣನ ಮಾಡೋದು. ಆ ಮಣ್ಣು ಬ್ಯಾಗ್ನಾಗ ಇಟ್ಟಿದ್ದ. ಮಣ್ಣೇನು ತೊಗೊಂಡೋಗೋದು ಇಲ್ಲಿಂದ ಅಂತಂದು ಅಲ್ಲೇ ನಾವು ಒಗ್ದಿದ್ವಿ, ಬ್ಯಾಗ್ನಾಗ ಇಡ್ತೀವಿ ಅಂತ ತೊಗೊಂಬಂದು. ಸೊ ಅದನ್ನು ಮಣ್ಣದು ಬ್ಯಾಗ್ನಾಗ ಇಲ್ಲ ಅಜ್ಜಿ, ಎಲ್ಲಿಟ್ಟಿ ಅಂತಂದು ಹೇಳಿ <laughs> ಕೇಳಕ್ಕಂತಾನ ಫೋನ್ ಹಚ್ಚಿ. ಸೊ ಗೊತ್ತಾಗ್ಲಾರ್ದಂಗೆ ಒಗ್ದಿದ್ವಿ. ಮಕ್ಳು ಹಿಂಗೆ ನೋಡ್ರಿ, ಹೊಸ್ದಾಗಿ ಏನಾದರೂ ಸಿಕ್ಕು ಅಂತಂದ್ರೆ ಅವ್ರಿಗೆ ಇಷ್ಟ ಆಯಿತು ಅಂತಂದ್ರೆ ಅದಕ್ಕೆ ಹತ್ತಿ ಬೀಳ್ತಾರೆ. ಸೊ ಒಂದೊಂದು ಐಟಮು ಒಂದು ಊರಿಂದ ಒಂದು ಊರಿಗೆ ಒಯ್ಬಾರ್ದು ಅನ್ನೋದು ಇರ್ತೈತಿ. ಇದನ್ನು ತೊಗೊಂಡು ಹೋಗ್ಬೇಕು ಹೋಗ್ಬಾರ್ದು ಅನ್ನೋದು ನಮಗೂ ಡೌಟ್ ಇತ್ತು. ಸುಮ್ಮನೆ ಯಾಕಂತಂದು ಅಲ್ಲೇ ಹೋಗಿದ್ವಿ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.